ನಮಸ್ಕರಿಸುತ್ತದೆ. ಅಂದು ಮಧ್ಯಾಹ್ನ ಅರುಣನಿಗೆ ಫೋನ್ ಮಾಡಿ ಸಂಜೆ ತನ್ನನ್ನು ಖಂಡಿತ ಬಂದು ಭೇಟಿಯಾಗಬೇಕೆಂದು ಒತ್ತಾಯಿಸುತ್ತಿದ್ದಳು. ಅರುಣ್, ಯಾಕೋ ನನ್ನ ಮನಸ್ಸು ಬಹಳ ಉದ್ವಿಗ್ನಗೊಂಡಿದೆ. ನೀನು ಆಫೀಸ್ನಿಂದ ಹೊರಟು ಸೀದಾ ನನ್ನ ಫ್ಲ್ಯಾಟಿಗೆ ಬಂದುಬಿಡು. ನಾವಿಬ್ಬರೂ ಏಕಾಂತದಲ್ಲಿ ಹರಟೆ ಹೊಡೆದು ಬಹಳ ದಿನ ಆಗಿಹೋಯಿತು. ಫೋನ್ನಲ್ಲಿ ಋತುವಿನ ಧ್ವನಿ ಕೇಳಿ ಅವಳು ತುಸು ಚಿಂತೆಗೊಳಗಾಗಿರುವುದನ್ನು ಅರುಣ್ ಗ್ರಹಿಸಿದ. ನೀನೇಕೆ ವೈಭವ್ನನ್ನು ಕರೆಸಿಕೊಳ್ಬಾರ್ದು? After all he is also your best friend ಎಂದು ನೀನು ಕರೆದರೆ ಒಂದೇ ಓಟದಲ್ಲಿ ಓಡಿ ಬಂದು ಬಿಡ್ತಾನೆ ಎಂದು ಬೇಕೆಂದೇ ಅರುಣ್ ವೈಭವ್ನ ಹೆಸರನ್ನು ಒತ್ತಿ ಹೇಳಿದ. ಅಯ್ಯೋ ಬಿಡು, ಈಗ ನನಗೆ ಯಾವ ಹೊಸ ಫ್ರೆಂಡ್ ಬೇಡ. ಬದಲಾಗಿ ಮಾಜಿ ಪ್ರೇಮಿಯ ಜೊತೆ ಟೈಮ್ ಪಾಸ್ ಮಾಡಬೇಕಾಗಿದೆ ಎಂದು ನಸುನಗುತ್ತಾ ಉತ್ತರ ನೀಡಿದಳು ಋತು. ಸೀಮಾ ಸಹ ನಿನ್ನನ್ನು ಭೇಟಿಯಾಗಬೇಕು ಅಂತ ಹೇಳಿದ್ಲು. ಅವಳನ್ನು ನನ್ನ ಜೊತೆ ಕರೆದುಕೊಂಡು ಬರಲೇ? ಅರುಣ್ ಕೇಳಿದ. ಅಂದರೆ ನಿನಗೆ ಒಬ್ಬನೇ ಬರಲು ಏನಾದರೂ ತೊಂದರೆಯೇ? ಅವಳಿಗೆ ಕೆಟ್ಟ ಕೋಪ ಬಂದಿತ್ತು. ನನಗೆ ಯಾಕೆ ತೊಂದರೆ ಆಗಬೇಕು? ಅರುಣ್ ನಗುತ್ತಾ ಕೆಣಕುವಂತೆ ಕೇಳಿದ. ಓ ಸಾಕು ಸಾಕು, ತುಂಬ ಟಾಪ್ ಆಗಿ ಹೋಗಬೇಡ. ಸಾಯಂಕಾಲ ನಿನಗಾಗಿ ಕಾಯ್ತಿದ್ದೀನಿ, ಆದಷ್ಟು ಬೇಗ ಬಂದು ಬಿಡು ಎನ್ನುತ್ತಾ ಅವಳು ಕಾಲ್ ಕಟ್ ಮಾಡಿದ್ಲು. ಋತು ಬೆಂಗಳೂರಿನ ಕೋರಮಂಗಲದ ಒಂದು ಫ್ಲ್ಯಾಟ್ನಲ್ಲಿ ಒಬ್ಬಳೇ ವಾಸಿಸುತ್ತಿದ್ದಳು. ಸಂಜೆ ಅವಳನ್ನು ಭೇಟಿಯಾಗುವ ಆಸೆ ಅವನನ್ನು ಮನದಲ್ಲೇ ಮಂಡಿಗೆ ಮೆಲ್ಲುವಂತೆ ಮಾಡಿತ್ತು. ಕಾಫಿ ಬ್ರೇಕ್ ಆದ್ದರಿಂದ ಅವನು ಕ್ಯಾಂಟೀನ್ಗೆ ಹೋಗಿ ಅಲ್ಲಿ ಕಾಫಿಗೆ ಆರ್ಡರ್ ನೀಡಿ ಸಿಗರೇಟ್ ಸೇದುತ್ತಾ ಕಳೆದ ಕೆಲವು ತಿಂಗಳುಗಳ ಘಟನೆಗಳ ಬಗ್ಗೆ ಯೋಚಿಸತೊಡಗಿದ. ಸೀಮಾ ಜೊತೆ ಅರುಣ್ನ ಮದುವೆಯಾಗಿ ಎಂಟು ವರ್ಷ ಕಳೆದ ನಂತರ ಒಂದು ದಿನ ಆಕಸ್ಮಿಕವಾಗಿ ಋತು ತನ್ನ ಮನೆಗೆ ಹುಡುಕಿಕೊಂಡು ಬಂದಾಗ ಅರುಣಿಗೆ ಶಾಕ್ ಹೊಡೆದಂತಾಗಿತ್ತು. ಒಳಗೊಳಗೆ ಖುಷಿಯೂ ಆಗಿತ್ತು. ಈ ವಯಸ್ಸಿನಲ್ಲೂ ಇನ್ನೂ ಮಾಡೆಲ್ ಥರ ಮೆರೆಯುತ್ತಿದ್ದ ಋತು ಅರುಣನ ಎಂ ಬಿ ಎ ಸಹಪಾಠಿಯಾಗಿದ್ಲು. ಅವಳಿಗೆ ಮುಂಬೈನಲ್ಲಿ ಖ್ಯಾತ ಬಹುರಾಷ್ಟ್ರೀಯ ಕಂಪನಿಯೊಂದರಲ್ಲಿ ಉನ್ನತ ಹುದ್ದೆ ದೊರಕಿದ್ದರಿಂದ ತಮ್ಮ ಮದುವೆಗೆ ಮುಂಚೆಯೇ ಬೊಂಬೈಗೆ ಹೋಗಿ ಸೆಟಲ್ ಆಗಿದ್ದಳು ಎಂದು ಅರುಣ್ ಪತ್ನಿ ಸೀಮಾಳಿಗೆ ಅವಳನ್ನು ಪರಿಚಯಿಸಿದ. ತಮ್ಮಿಬ್ಬರ ಪ್ರೇಮದ ವಿಷಯವನ್ನು ಮರೆಮಾಚಿ ಪತ್ನಿ ಮುಂದೆ ಆದರ್ಶ ಪತಿ ಎನಿಸಿದ. ಇವರ ಐದು ವರ್ಷದ ಮಗ ರೋಹಿತ್ಗಾಗಿ ಋತು ಬೇಕಾದಷ್ಟು chocolate, toffee, remote control toys ತಂದಿದ್ದಳು. ರೋಹಿತ್ಗಂತೂ ಹೊಸ ಆಂಟಿಯ ಆಗಮನ ಬಹಳ ಸಂತಸ ತಂದಿತ್ತು. ಮಗನನ್ನು ಅಷ್ಟು ಹಚ್ಚಿಕೊಂಡು ಅಷ್ಟೆಲ್ಲ ಗಿಫ್ಟ್ ತಂದಿದ್ದ ಪತಿಯ ಹಳೆಯ ಸಹಪಾಠಿಯ ಅಭಿ ಅಭಿಮಾನ ಕಂಡು ಮುಗ್ಧ ಸೀಮಾ ಸಹಜವಾಗಿಯೇ ಅತಿಥಿಯನ್ನು ಆದರಾತಿಥ್ಯಗಳಿಂದ ಸತ್ಕರಿಸಿದಳು. ಬಂದ ದಿನವೇ ಋತು ಸೀಮಾ ಮತ್ತವಳ ಮಗನ ಮೆಚ್ಚಿನ ಅತಿಥಿಯಾದಳು. ಇವಳ ಬಣ್ಣದ ಮಾತುಗಳ ಮಾಯಾಜಾಲಕ್ಕೆ ಮರುಳಾದಳು. ಅದೆಲ್ಲ ಸರಿ, ನಿನ್ನ ಜೀವನದಲ್ಲಿ ಏನು ನಡೆಯುತ್ತಿದೆ? ಮಯಾಂಕ್ ಹೇಗಿದ್ದಾನೆ? ಅರುಣ್ನ ಈ ಪ್ರಶ್ನೆಗಳಿಗೆ ಋತುವಿನ ಅಟ್ಟಹಾಸದ ನಗುವೇ ಉತ್ತರವಾದಾಗ ಸೀಮಾ ಜೊತೆ ಅರುಣು ಅವಾಕ್ಕಾದ.
ತನ್ನ ನಗು ನಿಂತ ನಂತರ ರಹಸ್ಯಮಯ ಮಂದಹಾಸ ತೇಲಿಬಿಟ್ಟ ಋತು, ನನ್ನ ಜೀವನದಲ್ಲಿ ಎಲ್ಲವೂ ಚೆನ್ನಾಗೇ ನಡೆಯುತ್ತಿದೆ ಬಿಡಿ. ನನ್ನ ಎಂ ಎನ್ ಸಿ ಕೆಲಸ ಭದ್ರವಾಗಿದೆ. ಬ್ಯಾಂಗ್ಳೂರ್ನಲ್ಲೂ ಬ್ರಾಂಚ್ ಓಪನ್ ಮಾಡಿದ್ದಾರೆ. ಅದರ ಸಲುವಾಗಿಯೇ ಬಂದಿದ್ದೀನಿ. ಹ್ಞೂ, ಮಯಾಂಕ್ ಸಹ ಮಜವಾಗಿದ್ದಾನೆ. ಅವನು ಮುದ್ದಾದ ಇಬ್ಬರು ಹೆಣ್ಣು ಮಕ್ಕಳ ತಂದೆಯಾಗಿದ್ದಾನೆ. ಆಹಾ, ನಿನ್ನ ನೋಡಿದರೆ ನೀನು ಎರಡು ಮಕ್ಕಳ ತಾಯಿ ಅಂತ ಯಾರೂ ಹೇಳೋಕ್ಕಾಗೋಲ್ಲ ಬಿಡು, ಅವಳನ್ನು ಹೊಗಳುತ್ತಾ ಅರುಣ್ ಹೇಳಿದ. ಅದನ್ನು ಕೇಳಿ ಋತು ಮತ್ತೆ ಗಾಗಾಸಿ ನಕ್ಕಳು. ಅವಳು ಹಾಗೇಕೆ ಕಾರಣವಿಲ್ಲದೆ ನಗುತ್ತಿದ್ದಳೋ ಅರಿಯದೆ ಅರುಣ್ ಸೀಮಾ ಕಕ್ಕಾಬಿಕ್ಕಿಯಾದರು. My dear Arun, ನೀನು ಹೀಗೆ ತಪ್ಪಾಗಿ ಅರ್ಥ ಮಾಡಿಕೊಳ್ತೀಯ ಅಂತ ತಾನೇ ಅಂದ್ಕೊಂಡೆ. ಅದು ಹಾಗೆ ಆಯಿತು. ಏ, ನಾನು ಹೇಳಿದ್ದು ಮಯಾಂಕ್ ಬೇರೆ ಮದುವೆ ಆದ, ಅವನಿಗೆ ಇಬ್ಬರು ಮಕ್ಕಳು ಅಂತ. ನಮ್ಮ ಲಿವ್ ಇನ್ ರಿಲೇಷನ್ ಮುಗಿದು ಅವನು ಬೇರೆ ಯಾರೋ ಸಿರಿವಂತ ಸಿಕ್ಕಿದಳೆಂದು ನನಗೆ ಬಾಯ್ ಹೇಳಿದ. ನಾನು ಅವನ ಹೆಂಡತಿಯಲ್ಲ. ಹೋ, ಮುಂದೆ ನೀನು ಮದುವೆ ಆಗ್ಲಿಲ್ವೇ? ಆ ಬ್ರೇಕಪ್ ಆದಮೇಲೆ ಅವನೇನೋ ಹಣಕಾಸಿನವಳನ್ನು ಕಟ್ಟಿಕೊಂಡು ನೆಮ್ಮದಿಯಾಗಿದ್ದಾನೆ. ನಾನಂತೂ ಹಾಗೆ ಕುಮಾರಿಯಾಗಿಯೇ ಉಳಿದು ಬಿಟ್ಟೆ. ಮತ್ತೆ ಮದುವೆ ಆಗಬೇಕು ಅಂತ ಅನ್ನಿಸ್ಲೇ ಇಲ್ಲ. I am a free bird. ವಿಧವೆ ಅಥವಾ ವಿಚ್ಛೇದಿತೆ ಆಗುವುದಕ್ಕಿಂತ ಇದು ಬೆಟರ್ ಅಲ್ವೇ? ಅಪ್ಪಿತಪ್ಪಿ ನಿಮಗೇನಾದರೂ ನನಗೆ ಲಾಯಕ್ಕಾದ ವರ ಸಿಕ್ಕಿದ್ರೆ ಡೀಟೇಲ್ಸ್ ಕೊಡಿ, ಟ್ರೈ ಮಾಡಿ ನೋಡ್ತೀನಿ. ಅವಳ ದನಿಯಲ್ಲಿ ಉಡಾಫೆ ತುಂಬಿತ್ತು. ತಮಾಷೆ ಬಿಡು ಋತು, ಇದುವರೆಗೂ ನೀನು ಯಾಕೆ ಮದುವೆ ಆಗಲಿಲ್ಲ ಅಂತ ಸೀರಿಯಸ್ ಆಗಿ ಹೇಳು, ಅರುಣ್ ಕೇಳಿದ. ಹಿಂದೆ ನನಗೊಂದು ಅವಕಾಶ ಇದ್ದಾಗ ಉತ್ತಮ ವ್ಯಕ್ತಿಯ ಕೈ ಹಿಡಿದು ಜೀವನವಿಡೀ ಸುಖವಾಗಿರ್ಬೋದಿತ್ತು. ನನ್ನ ಅತಿ ಆಸೆಯಿಂದ ಅದನ್ನು ಕೈಯಾರೆ ಕಳೆದುಕೊಂಡೆ. ಇರಲಿ, ಈ ಮಯಾಂಕ್ನ ಹಗರಣ ಇನ್ನೇನು ಇನ್ನೊಮ್ಮೆ ಹೇಳ್ತೀನಿ. ಈಗಂತೂ ನಾನು ಯಾವ ಸಾಂಸಾರಿಕ ಗೊಡವೆಯೂ ಇಲ್ಲದೆ ಹಾಯಾಗಿ ಒಬ್ಬಳೇ ಫ್ರೀ ಬರ್ಡ್ ಆಗಿ ಎಂಜಾಯ್ ಮಾಡ್ತಿದ್ದೀನಿ. ಮಕ್ಕಳು ಬೇಡಪ್ಪ ಬೇಡ. ಮೂವತ್ತ್ಮೂರು ದಾಟಿದ ಋತು ಹಾಯಾಗಿ ಡೈಲಾಗ್ ಹೊಡಿತಿದ್ರೆ ಇವರಿಬ್ಬರು ಕಣ್ಣು ಬಿಟ್ಟುಕೊಂಡು ಕೇಳಿಸಿಕೊಳ್ತಿದ್ದರು. ತನ್ನದು ಅಸಹಾಯಕ ಸ್ಥಿತಿ ಎಂಬುದು ಅವಳ ಮಾತುಗಳಲ್ಲಿ ಎಳ್ಳಷ್ಟೂ ಇರಲಿಲ್ಲ. ಬದಲಿಗೆ ಮಜವಾಗಿದ್ದಾಳೆ ಎಂಬುದು ಸ್ಪಷ್ಟ ಗೊತ್ತಾಗ್ತಿತ್ತು. ಆದರೆ ಅವಳು ಮದುವೆ ಆಗದಿರುವುದು ಸರಿಯಲ್ಲ ಎಂಬಂತೆ ಸೀಮಾ ತಕ್ಷಣ ಆಗಲೇ ತನ್ನ ಅಭಿಪ್ರಾಯ ತಿಳಿಸಿದಳು. ಮದುವೆ ಆಗದಿದ್ದರೆ ನಿಮ್ಮ ಹೆಚ್ಚುತ್ತಿರುವ ವಯಸ್ಸು ನಿಮಗೆ ಏಕಾಕಿತನದ ನಿರಾಶೆಯ ಭಾವವನ್ನು ಹೆಚ್ಚು ಮಾಡುತ್ತದೆ. ಈಗಲೂ ಕಾಲವೇನೂ ದಾಟಿಲ್ಲ. ಮೂವತ್ತೈದು ಮುಟ್ಟುವ ಮೊದಲೇ ಬೇಗ ಮದುವೆ ಆಗಿಬಿಡಿ ಋತು ಎಂದಳು. ಸೀಮಾ, ನಾವು ಈಗಾಗಲೇ ಇಷ್ಟು ಕ್ಲೋಸ್ ಆಗಿದ್ದೇವೆ. ಇನ್ನು ಯಾಕೆ ಔಪಚಾರಿಕತೆಗೆ ನೀವು ತಾವು ಅಂತ ಮಾತನಾಡಬೇಕು? ನನಗೇನೋ ನೀನು ತಾನು ಅನ್ನುವುದೇ ಸರಿ. ಏನಂತೀಯ ಅರುಣ್? ಆಹಾ, ಅದೇನೋ ಸರಿ. ಹಾಗಿದ್ರೆ ನೋಡು ಸೀಮಾ, ನನಗೆ ಒಪ್ಪುವಂಥ ವರ ನೀನೇ ಆರಿಸಬೇಕು. ನೀನು ಹೇಳಿದ ಮೇಲೆ ಮುಗೀತು, ಕೊರಳೊಡ್ಡಿ ತಾಳಿ ಕಟ್ಟಿಸಿಕೊಳ್ಳುವೆ ಎಂದು ಋತು ಸೀಮಾಳ ಹತ್ತಿರ ಬಂದು ಅವಳ ಕೈಗಳನ್ನು ಹಿಡಿದುಕೊಳ್ಳುತ್ತಾ ಅತಿಯಾದ ಆತ್ಮೀಯತೆ ತೋರಿದಳು. ಸೀಮಾ ಆ ಕ್ಷಣವೇ ಋತುವನ್ನು ತನ್ನ ಪ್ರಾಣ ಸ್ನೇಹಿತೆ ಎಂದು ಸ್ವೀಕರಿಸಿದಳು. ಅವರಿಬ್ಬರ ಮಾತುಕತೆ ಮುಂದುವರೆದಂತೆ ಅರುಣ್ ತಮ್ಮ ಕಾಲೇಜಿನ ದಿನಗಳ ನೆನಪಿನಲ್ಲಿ ಕಳೆದು ಹೋದ.
ಎಂ ಬಿ ಎ ಕಲಿಯುವಾಗ ಇವರಿಬ್ಬರು ಯೂನಿವರ್ಸಿಟಿ ಕ್ಯಾಂಪಸ್ನಲ್ಲಿ ಕೈಕೈ ಹಿಡಿದು ಸುತ್ತಾಡುತ್ತಾ ಅಮರ ಪ್ರೇಮಿಗಳಂತೆ ವಿಹರಿಸುವುದು ಎಲ್ಲರಿಗೂ ತಿಳಿದ ವಿಷಯವಾಗಿತ್ತು. ಇಬ್ಬರೂ ಓದು ಮುಗಿಸಿ ಕೆಲಸ ಹಿಡಿದು ಮದುವೆ ಆಗುವ ಕನಸು ಕಾಣ್ತಿದ್ರು. ಇವರಿಬ್ಬರ ಪ್ರೇಮಾಲಾಪ ಎರಡು ವರ್ಷ ನಡೆಯಿತು. ಆದರೆ ಯಾವಾಗ ಅಲ್ಲಿಗೆ ಶ್ರೀಮಂತ ಮಯಾಂಕ್ ಕಾಲಿಟ್ಟನೋ ಋತು ಕ್ರಮೇಣ ಅವನತ್ತ ವಾಲತೊಡಗಿದಳು. ಹಾಗೆ ನೋಡಿದರೆ ಮಯಾಂಕ್ ಋತುವಿನ ಗೆಳತಿ ನಿಶಾಳ ಬಾಯ್ ಫ್ರೆಂಡ್. ಜೊತೆಗೆ ಋತು ಕಾಲೇಜಿನ ಹತ್ತಿರವೆಂದು ಯಾವ ಕಾಲೋನಿಯಲ್ಲಿ ವಾಸಿಸುತ್ತಿದ್ದಳೋ ಮಯಾಂಕ್ ಸಹ ಅಲ್ಲಿಯೇ ನೆಲೆಸಿದ್ದ. ಹೀಗಾಗಿ ನಿಶಾ ಬಂದು ತನ್ನ ಬಾಯ್ ಫ್ರೆಂಡ್ನನ್ನು ಇವಳಿಗೆ ಪರಿಚಯಿಸಿದ ನಂತರ ಮಯಾಂಕ್ ಋತು ಪರಸ್ಪರ ತೀರ ನಿಕಟವಾದರು. ಅದರಿಂದಾಗಿ ಅರುಣ್ ನಿಶಾ ಇಬ್ಬರಿಗೂ ದುಃಖ ಹೆಚ್ಚತೊಡಗಿತು. ಎರಡು ತಿಂಗಳು ಕಳೆಯುವಷ್ಟರಲ್ಲಿ ಋತು ಮಯಾಂಕ್ ಇಬ್ಬರು ಅರುಣ್ ನಿಶಾರಿಗೆ ಟಾಟಾ ಬಾಯ್ ಬಾಯ್ ಹೇಳಿದರು. ಋತು ಪ್ಲೀಸ್, ನೀನಿಲ್ಲದೆ ಜೀವನವನ್ನು ನಾನು ಕಲ್ಪಿಸಿಕೊಳ್ಳಲಾರೆ. ದಯವಿಟ್ಟು ನನ್ನನ್ನು ಬಿಟ್ಟು ಹೋಗಬೇಡ ಎಂದು ಅರುಣ್ ಅವಳನ್ನು ಪರಿಪರಿಯಾಗಿ ಬೇಡಿಕೊಂಡಿದ್ದ. ಆದರೆ ಅವಳು ಮಾತ್ರ ತನ್ನ ಹಠ ಬಿಡಲೇ ಇಲ್ಲ. I am sorry, ನಾನು ಮಯಾಂಕ್ ಜೊತೆ ಮಾತ್ರ ಹೆಚ್ಚು ಖುಷಿಯಾಗಿರಬಲ್ಲೆ ಎಂಬುದು ಖಚಿತವಾಗಿದೆ. ಮಧ್ಯಮ ವರ್ಗದ ನಿನ್ನ ಕೈ ಹಿಡಿದು ನಾನೇನು ಮಾಡಲಿ? ಬಿಸ್ನೆಸ್ ಮ್ಯಾಗ್ನೆಟ್ ಮಗನಾದ ಅವನು ನನಗೆ ಸುಂದರ ಭವಿಷ್ಯ ನೀಡಬಲ್ಲ. ನೀನು ನನ್ನನ್ನು ಮರೆತು ಬಿಡು. ನಿನಗೆ ತಕ್ಕಂಥ ನನಗಿಂತ ಯೋಗ್ಯಳಾದ ಒಳ್ಳೆಯ ಹುಡುಗಿ ಸಿಗ್ತಾಳೆ ಬಿಡು ಎಂದು ಇವನ ಕೆನ್ನೆ ತಟ್ಟಿ ಅವನಿಂದ ದೂರ ಹೊರಟು ಹೋದಳು. ನಿಶಾಳಿಗಿಂತ ಹೆಚ್ಚು ಗ್ಲಾಮರಸ್ ಆಗಿದ್ದ ಋತುವಿಗೆ ಮರಳಾಗಿದ್ದ ಮಯಾಂಕ್ ಸಾಧಾರಣ ರೂಪಿನ ಮಧ್ಯಮ ವರ್ಗದ ನಿಶಾಳಿಂದ ಸಹಜವಾಗಿಯೇ ದೂರವಾದ. ಅವಳ ಅಳು ಬೇಡಿಕೆಗಳಿಗೆ ಬೆಲೆ ಇಲ್ಲವಾಯಿತು. ಅವಳಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ನಿದ್ದೆ ಮಾತ್ರೆ ನುಂಗಿ ಆತ್ಮಹತ್ಯೆಗೂ ಯತ್ನಿಸಿದಳು. ಹೇಗೋ ಬಚಾವಾಗಿ ತನ್ನ ಊರಿಗೆ ಹೊರಟು ಹೋದಳು. ಎಂ ಬಿ ಎ ನಂತರ ಅರುಣ್ ಋತುವಿನ ದಾರಿ ಶಾಶ್ವತವಾಗಿ ಕವಲಾಯಿತು. ಮುಂಬೈಯಲ್ಲಿ ಒಳ್ಳೆ ಕೆಲಸ ದೊರೆತು ಅವಳು ಹೊರಟಾಗ ಮುಂಬೈನವನೇ ಆಗಿದ್ದ ಮಯಾಂಕ್ಗೆ ಇನ್ನೂ ಹತ್ತಿರವಾದಳು. ಎಲ್ಲಾದರೂ ಚೆನ್ನಾಗಿರಲಿ ಎಂದು ಅವಳ ಚಿಂತೆ ಮರೆತು ತನ್ನ ಕೆಲಸದ ಹುಡುಕಾಟದಲ್ಲಿ ಬ್ಯುಸಿಯಾದ ಅರುಣ್. ಬಹುಶಃ ಅವರು ಮದುವೆ ಆಗಿರಬೇಕು ಎಂದೇ ಭಾವಿಸಿದ್ದ. ಅದೀಗ ಸುಳ್ಳು ಎಂದು ಗೊತ್ತಾಯಿತು. ಬಿರುಗಾಳಿಯಂತೆ ಒಮ್ಮೆಲೆ ತನ್ನ ವಿಳಾಸ ಹುಡುಕಿ ಹೇಗೋ ಮನೆ ಹುಡುಕಿಕೊಂಡು ಬಂದು ಹೋದ ಋತು ಕುರಿತು ಯೋಚಿಸಿದಷ್ಟು ಅರುಣಿಗೆ ಹಳೆಯದೆಲ್ಲ ಮತ್ತೆ ಮತ್ತೆ ನೆನಪಾಯಿತು. ಋತುವನ್ನು ಮರೆತಿದ್ದೇನೆ ಎಂದು ವಿವೇಕ ಎಚ್ಚರಿಸಿದರೂ ಹೃದಯ ಅವಳಿಗಾಗಿ ಇನ್ನೂ ಮಿಡಿಯುತ್ತಿತ್ತು. ಮಾಜಿ ಪ್ರೇಯಸಿ ತಾನಾಗೇ ಮನೆ ಹುಡುಕಿಕೊಂಡು ಬಂದು ಹೋದ ಋತು ಕುರಿತು ಯೋಚಿಸಿದಷ್ಟು ಅರುಣಿಗೆ ಹಳೆಯದೆಲ್ಲ ಮತ್ತೆ ಮತ್ತೆ ನೆನಪಾಯಿತು. ಋತುವನ್ನು ಮರೆತಿದ್ದೇನೆ ಎಂದು ವಿವೇಕ ಎಚ್ಚರಿಸಿದರೂ ಹೃದಯ ಅವಳಿಗಾಗಿ ಇನ್ನೂ ಮಿಡಿಯುತ್ತಿತ್ತು. ಮಾಜಿ ಪ್ರೇಯಸಿ ತಾನಾಗೇ ಮನೆ ಹುಡುಕಿ ಬಂದು ಸಲಿಗೆ ತೋರಿಸಿ ಇನ್ನೂ ಒಂಟಿಯಾಗಿ ಇದ್ದೇನೆ ಎಂದಾಗ ಯಾವ ಹೆಂಟೆದೆ ಬಂಟ ತಾನೇ ಅವಳ ಪ್ರೀತಿ ಬೇಡವೆಂದಾನು? ಆ ದಿನ ಹೊಸ ಅತಿಥಿಯಾಗಿ ಮನೆಗೆ ಬಂದ ಋತುವನ್ನು ಮನಸಾರೆ ಉಪಚರಿಸಿ ಕಳುಹಿಸಿದ ಸೀಮಾ ಕೆಲವೇ ಗಂಟೆಗಳ ಸಂಭಾಷಣೆಯಿಂದ ಅವಳನ್ನು ತನ್ನ ಪ್ರಾಣ ಸ್ನೇಹಿತೆ ಆಗಿಸಿಕೊಂಡಿದ್ದಳು.
ಅಂದಿನಿಂದ ವಾರಕ್ಕೊಮ್ಮೆ ಏನೋ ನೆಪ ಮಾಡಿಕೊಂಡು ಅರುಣ್ನ ಮಗನಿಗೆ ಏನೋ ಒಂದು ಗಿಫ್ಟ್ ಹಿಡಿದು ಇವರ ಮನೆಗೆ ಬೆಳಿಗ್ಗೆ ಬಂದರೆ ಇಡೀ ದಿನ ಕಳೆದು ಸಂಜೆಯೇ ಅವಳು ವಾಪಸ್ ಹೊರಡುತ್ತಿದ್ದದು. ಸೀಮಾಳ ಜೊತೆ ಅಡುಗೆ ಮನೆ ಸೇರಿಕೊಂಡು ಏನೋ ಸ್ಪೆಷಲ್ ತಯಾರಿಸಲು ನೆರವಾಗುತ್ತಾ ಅತಿಥಿಯಾಗಿರದೆ ಆ ಮನೆಯವಳೇ ಆಗಿಬಿಡುತ್ತಿದ್ದಳು. ರೋಹಿತ್ ಈ ಆಂಟಿ ಯಾವಾಗ ಬರ್ತಾರೋ ಎಂದು ಕಾಯುತ್ತಿದ್ದ. ಹೀಗೆ ಎರಡು ತಿಂಗಳು ಕಳೆದು ರೋಹಿತ್ನ ಹುಟ್ಟುಹಬ್ಬ ಬಂತು. ಆ ಪಾರ್ಟಿಗೆ ಬಂದಿದ್ದ ಸೀಮಾಳ ಗೆಳತಿ ವಂದನಾ ಹಾಗೂ ಅವಳ ಅಣ್ಣ ವೈಭವ್ರನ್ನು ಸೀಮಾ ಋತುವಿಗೆ ಪರಿಚಯಿಸಿದಳು. ಹೀಗೆ ವಿಚ್ಛೇದಿತ ವೈಭವ್ ನಿಧಾನವಾಗಿ ಋತುವಿಗೆ ಹತ್ತಿರವಾಗತೊಡಗಿದ. ಹೆಂಡತಿಯ ದಬ್ಬಾಳಿಕೆಯಿಂದ ಜೀವನದಲ್ಲಿ ನೊಂದು ಹೋಗಿದ್ದ ವೈಭವ್ ಮರುಮದುವೆ ಬಗ್ಗೆ ಎಂದೂ ಕನಸು ಕಂಡಿರಲಿಲ್ಲ. ಆದರೆ ಈಗ ಋತು ಪರಿಚಯವಾದ ಮೇಲೆ ಅವನ ಮನಸ್ಸು ಮತ್ತೆ ವೈವಾಹಿಕ ಜೀವನದತ್ತ ತೊಡಗಿತ್ತು. ಹೀಗೆ ಕ್ರಮೇಣ ವೈಭವ್ ಅವಳ ಆರಾಧಕನಾದ. ಋತು ಸಹ ಸದಾ ಫ್ಲರ್ಟ್ ಮಾಡುವ ಮೂಡ್ನಲ್ಲಿ ಅವನ ಮನದಲ್ಲಿ ಆಸೆ ಚಿಗುರುವಂತೆ ನಡೆದುಕೊಂಡಳು. ಇವರಿಬ್ಬರ ನಡುವೆ ನಿಕಟತೆ ಹೆಚ್ಚುತ್ತಿರುವುದು ಸೀಮಾಳಿಗೆ ಸಂತಸ ಎನಿಸಿತು. ಅದಾಗಿ ಎರಡು ದಿನಗಳ ನಂತರ ವೈಭವ್ ಋತು ಜೊತೆ ದುಬಾರಿ ಹೋಟೆಲ್ನಲ್ಲಿ ಡಿನ್ನರ್ ಸವಿದ. ವಂದನ ನೀಡಿದ ಈ ಸುದ್ದಿಯಿಂದ ಸೀಮಾಳ ಸಂತೋಷಕ್ಕೆ ಪಾರವಿಲ್ಲದಾಯಿತು. ಅಂದಹಾಗೆ ನಿನ್ನ ಫ್ರೆಂಡ್ ಅಣ್ಣ ಪರವಾಗಿಲ್ಲ ಅನ್ಸುತ್ತೆ ಸೀಮಾ. ನನ್ನ ಕನಸಿನ ರಾಜಕುಮಾರ ಅಲ್ಲದಿದ್ದರೂ ಒಂದು ವಿಧದಲ್ಲಿ ಓಕೆ. ನೀನು ಸಜೆಸ್ಟ್ ಮಾಡಿದ್ದರಿಂದ ಅಂಗೀಕರಿಸ್ತೇನೆ ಎಂದು ದೊಡ್ಡ ಸಹಾಯ ಮಾಡುವವಳಂತೆ ಋತು ಸೀಮಾಳಿಗೆ ಹೇಳಿದಾಗ ಪಾಪ ಆ ಮುಗ್ಧೆ ನಿಜವೆಂದು ನಂಬಿದಳು. ನಿನ್ನ ಕನಸಿನ ರಾಜಕುಮಾರ ಹೇಗಿದ್ದಾನೋ ನಮಗೂ ಹೇಳು ಋತು ಸೀಮಾ ಕೇಳಿದಾಗ ಅರುಣ್ ಸಹ ಮೈಯೆಲ್ಲ ಕಿವಿಯಾಗಿಸಿಕೊಂಡು ಋತುವಿನ ಉತ್ತರಕ್ಕಾಗಿ ಕಾದ. ಅದಕ್ಕೆ ಋತು ಒಮ್ಮೆ ಅರುಣ್ನತ್ತ ತಿರುಗಿ ಅವನಿಗೆ ಕಣ್ಣು ಮಿಟುಕಿಸಿ ಹೇಳತೊಡಗಿದಳು. ನಿನ್ನ ಸಂಗಾತಿ ಇರುವಂತೆ ನನ್ನ ಬಾಳ ಸಂಗಾತಿಯು ಸ್ಮಾರ್ಟ್ ಮತ್ತು ಹೃದಯವಂತನಾಗಿರಬೇಕು. ನನ್ನ ಖುಷಿ ನನ್ನ ಸುಖ ದುಃಖಗಳ ಬಗ್ಗೆ ಸದಾ ಗಮನ ಕೊಡುವವನಾಗಿರಬೇಕು. ಅಂತ ಸೀದಾ ಸಾದಾ ಹಸನ್ಮುಖಿ ಆಗಿದ್ದಾನೆ ನೋಡು ನನ್ನ ರಾಜ್ಕುಮಾರ. ಅಂತ ಸೀದಾ ಸಾದಾ ಅಮಾಯಕ ವ್ಯಕ್ತಿ ನಿನ್ನಂಥ ಓವರ್ ಸ್ಮಾರ್ಟ್ ಡ್ಯಾಶಿಂಗ್ ಗ್ಲಾಮರಸ್ ಹೆಣ್ಣಿನೊಡನೆ ಹೊಂದಿಕೊಳ್ಳಬಲ್ಲ ಅಂತೀಯಾ ಸೀಮಾ ನೇರವಾಗಿ ಕೇಳಿಬಿಟ್ಟಳು. ಸೀಮಾ, ಇಬ್ಬರು ವ್ಯಕ್ತಿಗಳ ನಡುವಿನ ಪರಸ್ಪರ ತಿಳುವಳಿಕೆ ಹೊಂದಾಣಿಕೆಗಳಿಂದ ಅವರಲ್ಲಿ ಗಾಢ ಪ್ರೇಮ ಬೆಳೆಯಲಾರದೆ? ಅದೇ ಬದುಕಿಗೆ ಆಧಾರ ಅಂತೀನಿ. ಅದೇನು ನಿಜ ಬಿಡು. ವೈಭವ್ ನಿಂಗೆ ಬಹಳ ಇಷ್ಟವಾಗಲಿಲ್ಲವೆಂದರೂ ಚಿಂತೆ ಇಲ್ಲ. ಅವನಿಗೆ ನೀನೆಂದರೆ ಈಗಾಗಲೇ ಆರಾಧನೆಯ ಭಾವನೆ ಇದೆ. ನಿಮ್ಮಿಬ್ಬರ ಮದುವೆ ಮಾಡಿಸುವುದೇ ಮುಂದಿನ ನನ್ನ ಗುರಿ. ಇವನಲ್ಲದಿದ್ದರೆ ಇವನಿಗಿಂತ ಮಿಗಿಲಾದ ನಿನ್ನ ಕನಸಿನ ರಾಜಕುಮಾರನನ್ನು ನಾನು ಹೇಗಾದರೂ ಹುಡುಕ್ತೇನೆ ಸೀಮಾ ಆತ್ಮವಿಶ್ವಾಸದಿಂದ ಹೇಳಿದಳು. ನನ್ನೆದುರಿಗೆ ಕುಳಿತಿರುವ ರಾಜಕುಮಾರನನ್ನು ಹುಡುಕಿ ತರ್ತೀನಿ ಅಂತಿದ್ದಾಳೆ ಈ ನನ್ನ ಮುಗ್ಧ ಗೆಳತಿ ಋತು ಅರುಣ್ನ ಬಳಿ ಬಂದು ಪಿಸುಗುಟ್ಟಿದಾಗ ಅವನ ಹೃದಯ ಡವಡವ ಎಂದು ಸಂತಸದಿಂದ ಹಿಗ್ಗಿ ಹೋಯಿತು. ಅರುಣಿಗೆ ತನ್ನ ಅಂತರಂಗದ ತುಮುಲ ಗುರುತಿಸಲು ತಡವಾಗಲಿಲ್ಲ. ಈಗಲೂ ಅವನ ಒಳಮನಸ್ಸು ಋತುವಿಗಾಗಿ ತುಡಿಯುತ್ತಿತ್ತು. ಬೇಕೆಂದೇ ಅವನ ಬಳಿ ಬಂದ ಋತು ಒಪ್ಪವಾಗಿ ಬಾಚುತ್ತಾ ಅವನ ತಲೆಗೂದಲನ್ನೆಲ್ಲ ಆತ್ಮೀಯತೆಯಿಂದ ಕೆದರಿ ಅವನನ್ನು ಚುಂಬಿಸುವಂತೆ ಹತ್ತಿರ ಬಂದವಳೇ ಬೇಕೆಂದೇ ಅವನ ಕೈಗೆ ಸಿಗದೆ ತಪ್ಪಿಸಿಕೊಂಡು ಸೀಮಾಳ ಬಳಿಗೆ ಓಡಿದಳು ಋತು.
ಆ ದಿನ ತನ್ನಂತೆಯೇ ಅವಳ ಮನದಲ್ಲೂ ತನ್ನ ಬಗೆಗಿರುವ ಒಲವನ್ನು ಗುರುತಿಸಿದ ಅರುಣ್ ಅತ್ಯಂತ ರೋಮಾಂಚನಗೊಂಡ. ಮುಂದೆ ಅವನನ್ನು ಒಂಟಿಯಾಗಿ ಸಂಧಿಸುವಂತಾದಾಗಲೆಲ್ಲ ಹೀಗೇನಾದರೊಂದು ತುಂಟತನ ಮಾಡಿ ಅವನ ಬಗ್ಗೆ ತನ್ನ ಮನದಲ್ಲಿ ತುಂಬಿದ್ದ ಪ್ರೇಮವನ್ನು ವ್ಯಕ್ತಪಡಿಸಲು ಋತು ಹಿಂಜರಿಯುತ್ತಿರಲಿಲ್ಲ. ಹೆಣ್ಣು ತಾನಾಗಿ ಒಲಿದು ಬಂದು ಕೆಣಕಿದರೆ ಅದನ್ನು ಒಲ್ಲೆ ಎನ್ನಲು ಆ ಗಂಡಸು ಸನ್ಯಾಸಿಯಂತೂ ಆಗಿರಲಿಲ್ಲ. ಇದನ್ನೆಲ್ಲ ಮತ್ತೆ ಮತ್ತೆ ಮೆಲುಕು ಹಾಕುತ್ತಲೇ ಅರುಣ್ ಅಂತೂ ಆಫೀಸ್ನಲ್ಲಿ ಅಂದು ಮಧ್ಯಾಹ್ನ ಅನ್ಯಮನಸ್ಕನಾಗಿ ಕೆಲಸ ಮುಗಿಸಿದ. ಸಂಜೆ ಅವಳಿಗಾಗಿ ಒಂದು ಅಂದದ ಗಿಫ್ಟ್ ಹೂವಿನ ಬೊಕ್ಕೆ ಖರೀದಿಸಿದ ಅರುಣ್ ಎರಡು ಮೂರು ಸಲ ತನ್ನ ಹೇರ್ ಸ್ಟೈಲ್ ಸರಿಪಡಿಸಿಕೊಂಡು ಆಫೀಸ್ನಿಂದ ಹೊರಡುವಾಗ ತುಸು ಸೆಂಟು ಹೇರಿಸಿ ಮುಖ ತೊಳೆದು ನೀಟಾಗಿ ಸಿದ್ಧಗೊಂಡು ಟೀನೇಜ್ ಲವರ್ ಬಾಯ್ ಥರ ಕಾರು ಓಡಿಸತೊಡಗಿದ. ಅವಳ ಫ್ಲ ಫ್ಲ್ಯಾಟ್ ಪ್ರವೇಶಿಸಿದ ತಕ್ಷಣವೇ ಮೋಹಕ ಮುಗುಳ್ನಗೆಯಿಂದ ಸ್ವಾಗತಿಸಿದ ಋತು, ಓ ಬಹಳ ಹೊತ್ತು ಕಾಯಿಸಿಬಿಟ್ಟೆ ಡಾರ್ಲಿಂಗ್ ಎಂದಳು. ತಾನು ತಂದಿದ್ದ ಬೊಕ್ಕೆ ಗಿಫ್ಟ್ ನೀಡುತ್ತಾ ಅರಳಿ ಹಿಗ್ಗಿದ ಅವಳ ಕೆಂದಾವರಿಯಂಥ ಮುಖ ಕಂಡು ನಗುತ್ತಾ ಅವನ್ನೆಲ್ಲ ಕೊಂಡದ್ದು ಸಾರ್ಥಕವಾಯಿತು ಎಂದುಕೊಂಡ ಅರುಣ್. ಇಲ್ಲ ಡಿಯರ್, ಈಗಿನ್ನೂ ಆರು ಗಂಟೆ, ಐದು ಗಂಟೆಗೆ ಆಫೀಸ್ನಿಂದ ಹೊರಟೆ. ಈ ಶಾಪಿಂಗ್ ಮುಗಿಸಿ ಇಲ್ಲಿ ಬರಿಗೆ ಬರುವಷ್ಟರಲ್ಲಿ ಆರು ಗಂಟೆ ಆಗಿದೆ ಅಷ್ಟೇ ಎಂದು ಅರುಣ್ ಅವಳಿಗೆ ಸಮಾಧಾನ ಹೇಳಿದ. ಅದು ಸರಿ, ಏನಿವತ್ತು ಮನೆಗೆ ಬರಲು ಹೇಳಿದ್ದು? ಇವತ್ತು ನಿನ್ನೊಂದಿಗೆ ಬಹಳಷ್ಟು ಮನಬಿಚ್ಚಿ ಮಾತನಾಡಬೇಕಾಗಿದೆ ಎನ್ನುತ್ತಾ ಋತು ಅವನನ್ನು ಸೋಫಾದಲ್ಲಿ ಕೂರಿಸಿ ತಾನೂ ಅವನ ಪಕ್ಕ ಕೂರುತ್ತಾ ಅವನ ಕೈ ಹಿಡಿದು ಹೇಳಿದಳು. ನೀವು ಆರಾಮವಾಗಿ ಹೇಳ್ತಿರು ಡಿಯರ್, ಯಾವಾಗ ನಿನ್ನೊಂದಿಗಿಂತ ಏಕಾಂತ ದೊರಕುತ್ತೋ ಅಂತ ನಾನು ಕಾಯ್ತಿದ್ದೆ ಉತ್ಸುಕನಾಗಿ ಹೇಳಿದ್ದ ಮರ್ಕಟ ಮನದ ಅರುಣ್. ಅರುಣ್ ಡಾರ್ಲಿಂಗ್, ಕೆಲವು ದಿನಗಳಿಂದ ನಿನ್ನ ಪ್ರೇಮವನ್ನು ಬಹಳ ಮಿಸ್ ಮಾಡ್ತಿದ್ದೀನಿ ಎಂದು ಪಲುಕಿದಳು. ನನ್ನ ಬದುಕಿನಲ್ಲಿ ಅನೇಕ ಗಂಡಸರು ಬಂದು ಹೋದರು. ಆದರೆ ನನ್ನ ಹೃದಯ ನಿನ್ನನ್ನು ಬಿಟ್ಟರೆ ಬೇರ್ಯಾರನ್ನೂ ಅಲ್ಲಿ ಪ್ರತಿಷ್ಠಾಪಿಸಿಕೊಳ್ಳಲು ಬಯಸುತ್ತಿಲ್ಲ. ನಿನ್ನನ್ನು ಅಂದು ಕಡೆಗಣಿಸಿ ನಾನು ಜೀವನದಲ್ಲಿ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅರುಣ್. ದುಃಖವಾಗಿ ಬಿಕ್ಕಳಿಸುತ್ತಾ ಅವನ ಎದೆಗೊರಗಿದಳು. ಹಳೆಯದನ್ನು ನೆನಪಿಸಿಕೊಂಡು ಈಗ್ಯಾಕೆ ದುಃಖ ಪಡ್ತೀಯ? ನೀನಿಲ್ಲದೆ ಇಷ್ಟು ದಿನ ನಾನೆಷ್ಟು ಕೊರಗಿದೆ ಗೊತ್ತಾ? ನನ್ನ ಜೀವನದಲ್ಲಿ ಸುಖ ಅಂತ ಕಂಡಿದ್ರೆ ಅದು ಕೇವಲ ನಿನ್ನಿಂದ ಮಾತ್ರ ಅರುಣ್. ನಿನ್ನ ಪ್ರೇಮಕ್ಕಾಗಿ ಜಾತಕ ಪಕ್ಷಿಯಂತೆ ಚಡಪಡಿಸ್ತಿದ್ದೇನೆ. ಇನ್ನು ನನಗೆಂದು ನಿರಾಸೆ ಮಾಡದಿರು ಅರುಣ್, ಪ್ಲೀಸ್ ಎನ್ನುತ್ತಾ ಅವನ ಕೊರಳಿಗೆ ಜೋತು ಬಿದ್ದಳು. ಆದರೆ ನಾನೀಗ ವಿವಾಹಿತ ಋತು. ನಿನಗೆ ನಾನು ಕೊಡಲಾರದನ್ನು ಮಾತ್ರ ದಯವಿಟ್ಟು ಕೇಳಿ ಬಿಡಬೇಡ ಅವಳಿಗೆ ಕೃತಕ ಸಮಾಧಾನ ಹೇಳಿದ ಅರುಣ್. ನಾನೆಂದೂ ಸೀಮಾಳ ಹಕ್ಕು ಕಸಿಯುವ ಮಾತನಾಡುವುದಿಲ್ಲ ಅರುಣ್, ಕೇವಲ ನಿನ್ನ ಪ್ರೇಮಕ್ಕೆ ಬೇಡುತ್ತಿದ್ದೇನೆ. ಅಷ್ಟೇ ಅಲ್ಲ, ಆಗಾಗ ಇಲ್ಲಿಗೆ ಬಂದು ಇದನ್ನೆಲ್ಲ ಅವಳಿಗೆ ತಿಳಿಸುವುದೇ ಬೇಡ. ನೀನಾಗಿ ಹೇಳದೆ ತಿಳಿಯುವುದೂ ಇಲ್ಲ ಅವನ ಹಣೆ ಚುಂಬಿಸುತ್ತಾ ಹೇಳಿದಳು. ಕೆಲವು ಕ್ಷಣ ಅವಳನ್ನು ದಿಟ್ಟಿಸುತ್ತಿದ್ದ ಅರುಣ್ ನಿಧಾನವಾಗಿ ಹೇಳಿದ, ದಿಢೀರ್ ಎಂದು ನಮ್ಮ ಮನೆಗೆ ಬಂದದ್ದು, ನನ್ನ ಹೆಂಡತಿಗೆ ಹತ್ತಿರವಾದದ್ದು, ಮಗನನ್ನು ಮರೆಸಿ ಮೆರೆಸಿದ್ದು, ಬದಲಾಗುತ್ತಿರುವ ನಿನ್ನ ಹಾವಭಾವ ಇವೆಲ್ಲದರಿಂದ ನಿನ್ನ ಉದ್ದೇಶ ಗೊತ್ತಾಯಿತು ಬಿಡು. ಅದರಿಂದ ಈಗ ನಾನು ಹೇಳುವುದನ್ನು ಗಮನವಿಟ್ಟು ಕೇಳು.
ನಮ್ಮಿಬ್ಬರ ಪ್ರೇಮ ಸಂಬಂಧ ನೀನು ನನ್ನನ್ನು ತೊರೆದು ಮಯಾಂಕ್ ಜೊತೆ ಹೊರಟು ಹೋದಂತೆ ಮುಗಿದು ಹೋದ ಕತೆ. ಆ ದಿನಗಳ ನೆನಪಷ್ಟೇ ಈಗ ನಮಗೆ ಉಳಿದಿರುವುದು. ಆದರೆ ಅದನ್ನು ಮನಸ್ಸಲ್ಲಿಟ್ಟುಕೊಂಡು ಇದೀಗ ಹೊಸ ಪ್ರೇಮ ಮುಂದುವರಿಸೋಣಂತ ನೀನು ಅಂದುಕೊಂಡಿದ್ದರೆ ಅದು ಖಂಡಿತ ನಡೆಯುವ ಹಾಗಿಲ್ಲ. ಇಂಥ ಕಳ್ಳಾಟಗಳನ್ನು ಅಡಗಿಸಿಡುವುದು ಖಂಡಿತ ಸುಲಭವಲ್ಲ. ಕೆಮ್ಮು ಆಧಾರ ಎಂದು ಮುಚ್ಚಿಡಲಾಗದಂತೆ ಋತು ಇಂದು ಸಹ ನನಗೆ ಈ ನಿಶಾಳ ನೆನಪಿದೆ. ಪಾಪದವಳು ತನ್ನ ಜೀವನ ಕೊನೆಗಣಿಸಲು ಹೊರಟಿದ್ದಳು ಗೊತ್ತಾ? ಅವಳು ಬದುಕಿದ್ದೇ ಹೆಚ್ಚು. ನಾನು ಚಿಕ್ಕ ಮಗುವಿನಂತೆ ಅತ್ತು ಗೋಗರದಿದ್ದರೂ ನಿನ್ನ ಮನಸ್ಸು ಕರಗಿರಲಿಲ್ಲ. ಅಂದು ನನಗೆ ನೀನು ಮಾಡಿದ ವಿಶ್ವಾಸದ್ರೋಹವನ್ನು ಇಂದು ನಾನು ನನ್ನ ಹೆಂಡತಿಗೆ ಬಗೆಯಲಾರೆ. ಪ್ರೀತಿ ಪಾತ್ರರನ್ನು ಕಳೆದುಕೊಂಡರೆ ಆಗುವ ದುಃಖ ಏನೆಂದು ನನಗೆ ಗೊತ್ತು. ಆ ಸ್ಥಿತಿ ನನ್ನ ಸೀಮಾಳಿಗೆ ಬರುವುದು ಬೇಡ. ನಿನ್ನ ಸ್ವಾರ್ಥವೇ ಮೇಲಾಗಿ ನನಗಿಂತ ಶ್ರೀಮಂತ ಸಿಕ್ಕಿದಾಗ ನನ್ನನ್ನು ಕಾಲಕಸದಂತೆ ಕಡೆಗಣಿಸಿ ಮಧ್ಯಮ ವರ್ಗದವನೆಂದು ಹಣೆಪಟ್ಟಿ ಅಂಟಿಸಿ ಹೊರಟು ಹೋದೆ. ಎಂದು ಸುಖಿ ಗೃಹಸ್ಥನಾಗಿರುವ ನಾನು ನನ್ನ ಸಂಸಾರಕ್ಕೆ ಕೊಳ್ಳಿ ಇಟ್ಟು ನಿನ್ನೊಂದಿಗೆ ಕಳ್ಳ ಸಂಬಂಧ ಹೊಂದಿರಬೇಕೆಂದು ಏಕೆ ಒತ್ತಾಯಿಸ್ತಿರುವೆ? ನೀ ನನಗೆ ಮಾಡಿದ ಅದೇ ದ್ರೋಹವನ್ನು ಆ ಮಾಯಾಂಕ್ ನಿಂಗೆ ಮಾಡಿ ತನ್ನ ಕೈ ತೊಳೆದುಕೊಂಡಿದ್ದಾನೆ. ಇಷ್ಟು ವರ್ಷ ನೆನಪಿಗೆ ಬಾರದ ನಾನು ಈಗ ನೀನು ಒಂಟಿಯಾಗಿ ಜೀವನ ಎದುರಿಸಲಾರೆ ಎಂದಾಗ ನನ್ನ ಪ್ರೀತಿ ನೆನಪಿಸಿಕೊಂಡೆಯಾ? ನನ್ನ ಸಂಸಾರದ ನೆಮ್ಮದಿಯನ್ನು ಎಂದೂ ಕೆಡಿಸಲು ಯತ್ನಿಸಬೇಡ. ನೋಡು, ನೀನೀಗ ಸೀಮಾಳ ಉತ್ತಮ ಗೆಳತಿ. ನೀನು ಯಾವಾಗ ಬೇಕಾದರೂ ನಮ್ಮ ಮನೆಗೆ ಅತಿಥಿಯಾಗಿ ಬಂದು ಹೋಗ್ಬೋದು. ಹಿಂದೆ ನಾವು ಫ್ರೆಂಡ್ಸ್ ಆಗಿದ್ದಂತೆ ನಾನು ಎಂದೆಂದೂ ನಿನ್ನ ಹಿತೈಷಿಯಾಗಿಯೇ ಉಳಿಯುತ್ತೇನೆ. ಇಂಥ ಉತ್ತಮ ಗೆಳೆತನಕ್ಕೆ ಮಸಿ ಹಚ್ಚಲು ಎಂದೂ ಯತ್ನಿಸಬೇಡ. ಇದೆಲ್ಲ ಒಣ ವೇದಾಂತದ ಮಾತು ಬೇಡ. ನೀನೇಕೆ ಇಷ್ಟು ಹೆದರಬೇಕು ಸ್ವೀಟ್ಹಾರ್ಟ್? ಅರುಣನ ಉಪದೇಶದ ಮಾತುಗಳು ಅವಳಿಗೆ ಹಿಡಿಸಲಿಲ್ಲ. ಅವಳು ಮತ್ತೆ ಅವನನ್ನು ಬಳಸಿ ಹಿಡಿಯಲು ಯತ್ನಿಸಿದಳು. ಅಷ್ಟರಲ್ಲಿ ಯಾಕೋ ಅರೆಗಂಟೆ ಹೊತ್ತಿದಾಗ ರಸಾಭಾಸವಾದುದಕ್ಕೆ ಸಿಡುಕುತ್ತಾ ಅವಳು ಬಾಗಿಲು ತೆರೆಯಲು ಹೋದಳು. ಬಹುಶಃ ಸೀಮಾ ಇರಬೇಕು. ಅರುಣ್ನ ಮಾತು ಕೇಳಿ ತಕ್ಷಣ ತಿರುಗಿ ನೋಡಿದ. ಅವಳ ಕಣ್ಣಲ್ಲಿ ಕಿಡಿ ಕಾರತೊಡಗಿದಳು. ಓ, ನೀನೇ ಕರೆಸಿದ್ದೀಯ ಅವಳನ್ನು ಇಲ್ಲಿಗೆ? ಅವಳು ಹಲ್ಲು ಮಸೆಯುತ್ತಾ ಕೇಳಿದಳು. ಹ್ಮ್. ಯಾಕೆ ಅಂತ? ನಾನು ಒಬ್ಬನೇ ಇಲ್ಲಿಗೆ ಬರಲು ಇಷ್ಟವಿರಲಿಲ್ಲ. ಹಾಗಾದ್ರೆ ಈಗ ಬಂದವಳಿಗೆ ಏನು ಹೇಳಲಿ? ನೀನು ಅವಳಿಗೆ ಸವತಿಯಾಗ ಬಯಸಿದೆ ಅಂತ ಹೇಳಿಬಿಡು. Shut up Arun. ನಮ್ಮ ಮಧ್ಯೆ ನಡೆದ ಮಾತುಕತೆ ಅವಳಿಗೆ ತಿಳಿಸಿದರೆ ನಿನ್ನ ಇಲ್ಲೇ ಈಗಲೇ ಕೊಂದು ಬಿಡ್ತೀನಿ. ಈಗ ಅವಳು ಸಿಕ್ಕಿಬಿದ್ದ ಕಳ್ಳಿಯಾಗಿದ್ದಳು. ಈಗ ನಿಂಗೆ ಭಯ ಆಗ್ತಿದೆಯಾ ಅರುಣ್ ಅವಳ ಬಳಿ ಮೆಲ್ಲಗೆ ಪ್ರಶ್ನಿಸಿದ. ನಿನ್ನ ನಿನ್ನ ಸೀಮಳ ದೃಷ್ಟಿಯಲ್ಲಿ ನನ್ನ ಇಮೇಜ್ ಕೆಡಿಸಲು ಯತ್ನಿಸಬೇಡ. ನನ್ನಾಸೆ ಕೂಡ ಅದೇ my dear good friend Ritu. ಈಗ ಅವಳಿಗೆ ಏನು ಅಂತ ಸಮಜಾಯಿಷಿ ಕೊಡುವುದು?
ಈಗ ನಿಂಗೆ ವೈಭವ್ ಹೇಗೆ ಅನ್ನಿಸ್ತಾನೆ? ಅದು ಸರಿ ಅನಿಸುತ್ತೆ. ಸರಿ ಅಂತ ಅನ್ಬೇಡ. ನಿನ್ನ ಅಪೂರ್ಣ ಜೀವನಕ್ಕೆ ಅವನೇ ಬೆಸ್ಟ್. ನಿನ್ನ ಸಪೋರ್ಟ್ಗೆ ನಾನಿದ್ದೇನೆ. ನನ್ನ ಮಾತು ಕೇಳು. ಸೀಮಾ ಹೇಳಿದ ಈ ಸಂಬಂಧ ಎಲ್ಲ ವಿಧದಲ್ಲೂ ನಿಂಗೆ ಸರಿಯಾಗಿದೆ. ನೀನು ಸಂಸಾರಸ್ಥಳಾಗಿ ಬೇರೆಯವರನ್ನು ನೆಮ್ಮದಿಯಾಗಿರಲು ಬಿಡು. ಏನು ನಿನ್ನ ಮಾತಿನ ಅರ್ಥ? ಅರ್ಥ ಅಂದರೆ ಈಗ ಬರಲಿರುವ ಸೀಮಾಗೆ ನಿನ್ನ ಮದುವೆ ಸಲುವಾಗಿ ಡಿಸ್ಕಸ್ ಮಾಡಲು ಕರೆದಿದ್ದು ಅಂತ ಹೇಳೋಣ. ನಾನು ಬಂದು ವಿವರಿಸಿದ ಮೇಲೆ ನೀನು ಈ ಸಂಬಂಧಕ್ಕೆ ಒಪ್ಪಿದೆ. ನಿಮ್ಮಿಬ್ಬರ ಮದುವೆಗೆ ಶುಭಾಶಯ ಕೋರಲೆಂದೇ ನಾನು ಈ ಬೊಕ್ಕೆ ಗಿಫ್ಟ್ ತಂದಿದ್ದು. ಸೀಮಾಗೂ ಅದನ್ನೇ ಹೇಳ್ತೀನಿ ಎಂದ ಅರುಣ್. ಸರಿ, ಹಾಗೇ ಆಗಲಿ ಎನ್ನುತ್ತಾ ಋತು ಬಾಗಿಲು ತೆರೆಯಲು ಮುಂದಾದಳು. ಒಳಗೆ ಬಂದ ಸೀಮಾ ನಸುನಗುತ್ತಾ ಹಾರ್ದಿಕವಾಗಿ ಋತುವನ್ನಪ್ಪಿ ಕಂಗ್ರಾಟ್ಸ್ ಋತು ಎಂದಳು. ಇನ್ನೂ ನಾನೇನು ಹೇಳಿಲ್ಲ, ಆಗಲೇ ಕಂಗ್ರಾಟ್ಸ್ ಅಂತಿದ್ಯಾ? ಋತು ಅರ್ಥವಾಗದೆ ಅವಳನ್ನು ಪ್ರಶ್ನಿಸಿದಳು. ಇವರು ಆಫೀಸ್ನಿಂದ ಹೊರಡುವಾಗಲೇ ನನಗೆ ವಿಷಯ ತಿಳಿಸಿ ಹೇಗಾದರೂ ನಿನ್ನನ್ನು ವೈಭವ್ ಜೊತೆ ಮದುವೆಗೆ ಒಪ್ಪಿಸುವುದಾಗಿ ಹೇಳಿದ್ರು. ಮಿಷನ್ ಸಕ್ಸಸ್ ಅಂತ ಈಗ ಮೆಸೇಜ್ ಕಳಿಸಿದ್ರು. ಆಗಲೇ ಅರ್ಧ ದಾರಿ ನಾನು ಹೊರಟು ಬಂದಿದ್ದೆ. ನಿಮ್ಮಿಬ್ಬರಿಗೂ ನಾನು ಚಿರಋಣಿ ಸೀಮಾ. ನಾನು ದಾರಿ ತಪ್ಪಿ ಮರುಭೂಮಿಯಲ್ಲಿ ನೀರು ಹರಿಸುತ್ತಾ ಹೊರಟಿದ್ದೆ. ನನಗೆ ಅರುಣ್ ಮುಂದಿನ ದಾರಿ ತೋರಿಸಿದ ಎಂದವಳಿಗೆ ಇಬ್ಬರು ಶುಭ ಹಾರೈಸಿದರು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.